ಹೀರೆಕಾಯಿನ ಯಾಕೆ ಯೂಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಹೀರೆಕಾಯಿಯಲ್ಲಿ ಕ್ಯಾಟಲಿಸ್ ಎಂಜೈಮ್ ಅನ್ನೋದಿದೆ. ಇದು ಹೈಡ್ರೋಜನ್ ಪೆರಾಕ್ಸೈಡ್ನ ಬ್ರೇಕ್ ಮಾಡುತ್ತೆ. ಈ ಹೈಡ್ರೋಜನ್ ಪೆರಾಕ್ಸೈಡು ನಮ್ಮ ಗ್ರೇ ಹೇರ್ನ ವೈಟ್ ಹೇರ್ ಮಾಡೋದಕ್ಕೆ ಮೇಯ್ನ್ ಕಾರಣ ಅಂತಲೇ ಹೇಳ್ಬೋದು. ಈ ಕ್ಯಾಟಲೈಸ್ ಎಂಜೈಮ್ ಅನ್ನೋದು ನಮ್ಮ ಸ್ಕಾಲ್ಫ್ನಲ್ಲಿ ಇರುವಂಥ ಏರ್ ರೂಟ್ನಲ್ಲಿ ಇರುವಂಥ ಮೆಲಾನಿನ್ ಪಿಗ್ಮೆಂಟ್ನ ರೀಸ್ಟೋರ್ ಮಾಡುತ್ತೆ. ಇದು ಹೈಡ್ರೋಜನ್ ಪೆರಾಕ್ಸೈಡ್ನ ಬ್ರೇಕ್ ಆಗೋದ್ರಿಂದ ನಮ್ಮ ಮತ್ತೆ ರಿವರ್ಸ್ ಗ್ರೇ ಹೇರ್ ಆಗುತ್ತೆ. ನಮ್ಮ ಒಂದು ನ್ಯಾಚುರಲ್ ಬ್ಲ್ಯಾಕ್ ಹೇರ್ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಹೀರೆಕಾಯಿನ ಯೂಸ್ ಮಾಡಿರುವಂಥದ್ದು. ನೀವು ಸೋರೆಕಾಯಿ ಸಿಕ್ತು ಅಂತಂದರೆ, ನಾನು ತೋರಿಸಿದ್ನೆಲ್ಲ ಪಿಕ್ಚರಲ್ಲಿ, ಆ ಥರದ ಸೋರೆಕಾಯಿ ಸಿಕ್ತು ಅಂದರೆ ಖಂಡಿತ ಅದನ್ನು ಕೂಡ ನೀವು ಟ್ರೈ ಮಾಡಬಹುದು. ಸೊ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಖಂಡಿತ ಟ್ರೈ ಮಾಡಿ, ಒಂದು 6 ಮಂತ್ವರೆಗೂ ರೆಗ್ಯುಲರಾಗಿ ಯೂಸ್ ಮಾಡಿ. ವಾರಕ್ಕೆ 2 ಸಲ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಆ್ಯಂಡ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಅನ್ಸಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಹಾಗೆ ಯಾರಿಗೆಲ್ಲ ವೈಟ್ ಹೇರ್ಸ್ ಆಗಿದೆ ಮತ್ತು ಇವಾಗ ಸ್ಟಾರ್ಟ್ ಆಗಿದೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.